ನಮಸ್ಕಾರ, TV2ಗೆ ಸ್ವಾಗತ. ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ಹುಟ್ಟುಹಬ್ಬದ ಪ್ರಯುಕ್ತ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಯುವ ಮೋರ್ಚಾ ಅಧ್ಯಕ್ಷರಾದ ನವೀನ್ ರೆಡ್ಡಿ ನೇತೃತ್ವದಲ್ಲಿ ವಾಕಥಾನ್ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೆಯಿತು. ಜನಪ್ರಿಯ ಶಾಸಕ ಕೃಷ್ಣಪ್ಪರವರು ಚಾಲನೆ ನೀಡಿ ವಾಕಥಾನ್ ಸ್ಪರ್ಧೆಯಲ್ಲಿ ಗೆದ್ದ ವಿಜೇತರಿಗೆ ಬಹುಮಾನ ವಿತರಿಸಿ ನರೇಂದ್ರ ಮೋದಿರವರ ಬಗ್ಗೆ ಗುಣಗಾನ ಮಾಡಿದರು. ಸಾವಿರಾರು ಜನಸಂಖ್ಯೆಯಲ್ಲಿ ಭಾಗವಹಿಸಿದರು. ಚಿಕ್ಕ ಮಕ್ಕಳಿಂದ ಹಿಡಿದು 83 ವರ್ಷದವರೆಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಯುವ ಮೋರ್ಚಾ ಅಧ್ಯಕ್ಷರಾದ ನವೀನ್ ರೆಡ್ಡಿ ಮಾತನಾಡಿ, ನರೇಂದ್ರ ಮೋದಿರವರ ಆಶಯದಂತೆ ಹಾಗೂ ನಮ್ಮ ಜನಪ್ರಿಯ ಶಾಸಕ ಕೃಷ್ಣಪ್ಪರವರ ಮಾರ್ಗದರ್ಶನದಂತೆ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಮುಖಂಡರಿಗೂ ಸ್ಥಳೀಯ ಸಾರ್ವಜನಿಕರಿಗೂ ಧನ್ಯವಾದ ಹೇಳಿದರು.
ಜೈ ಶ್ರೀರಾಮ್.
What's your name? Our finisher first women. Wait, wait. Female second winner.
ಬನ್ನಿ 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 ಬನ್ನಿ. Come on, come on. How's the Josh?
Share your experience and give the media. Okay, ma'am, you want to share? Running club. See, I am a part of 360 Run Club, where you already run. So You are from running club? Which club you are?
बोलो भारत माता की जय! बोलो भारत माता की जय! बोलो भारत माता की जय!
All the participants will get the e-certificate in Durga Puja at Electronic City. White Feather. You can join the Durga Puja as well. And also
I am talking it in the military term only. That's why he is my, what to say, my guardian, our guardian, our Bangalore South guardian. We have to keep his good health and his morale always up by selecting him again and again till the Earth Mata is having favor on him. Okay, right. Now, coming to the MPs of Member of Parliament. Member of Parliament, the Padma Shri, renowned cardiologist and the Member of Parliament, Sri Doctor C.M. Manjunath.
Shankar Reddy ಅವರು, ರಾಜೇಶ್ ರೆಡ್ಡಿ ಅವರು, ಚಂದ್ರಶೇಖರ್ ರೆಡ್ಡಿ ಅವರು, ಶೋಗನ್ ಮಂಜಣ್ಣ ಅವರು, ಸೀನಣ್ಣ ಅವರು. ಈಗ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆದ್ಮೇಲೆ ಒಂದೆರಡು ಮಾತು ನಮ್ಮ MLA ಸಾಹೇಬರು ಮಾತಾಡ್ತಾರೆ. ಅದಾದ್ಮೇಲೆ ನ್ಯಾಷನಲ್ ಆಂಥಮ್ ಮುಖಾಂತರ ಈ ಪ್ರೋಗ್ರಾಮ್ನ ಕ್ಲೋಸ್ ಮಾಡೋದಿರುತ್ತೆ. ಸೊ ಈಗ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಆಗುತ್ತೆ. Male category, first prize goes to Harshavardhan from Concord Manhattan, Neeladri Nagar. Harshavardhan, ಸ್ವಲ್ಪ ಜಾಗ ಬಿಡಿ. ಹರ್ಷವರ್ಧನ್ winner.
Congratulations and jubilation. I want the world to know.
Please give a big applause for the winner.
Happy and contented. I used to think that you're in love with
And male category, third, I mean second runner up goes to Bhaskar Yadav R from Hoskote. Female category.
Mobile ಹಿಂದೆ. ಮೇಡಮ್, ಇಲ್ಲಿ, ಇಲ್ಲಿ ನೋಡಿ sir.
Applause for the winners.
Sir, sir.
When I tell everyone that you're in love with me.
And special category kids, we call first runner, first for the kid. He has finished first. He is 8 years old, third standard.
ಕ್ಷೇತ್ರದಲ್ಲಿ ಇವತ್ತೊಂದಿನ ನರೇಂದ್ರ ಮೋದಿಯವರ ಹುಟ್ಟುಹಬ್ಬ, ನಶೆ ಮುಕ್ತ ಭಾರತವನ್ನ ಮಾಡಲಿಕ್ಕೆ ನಮ್ಮೆಲ್ಲ ಮುಖಂಡರು, ನಮ್ಮ ವಾರ್ಡಿನ ಕ್ಷೇತ್ರದ ಅಧ್ಯಕ್ಷರುಗಳಾದಂಥ ಕೇಶವರಾಜ್ ಅವರು, ಹರೀಶ್ ರೆಡ್ಡಿ ಅವರು, ಶಶಿ ಅವರು, ತಾಲೂಕ್ ಪಂಚಾಯಿತಿಯ ಶಂಕರ್ ರೆಡ್ಡಿ ಅವರು, ರಾಜೇಶ್ ಅವರು, ಯುವ ಮೋರ್ಚಾದ ಅಧ್ಯಕ್ಷ ಅಂತ ನವೀನ್ ರೆಡ್ಡಿ ಅವರು, ಪರಶುರಾಮ್ ಅವರು, ಎಲ್ಲ ನನ್ನ ಆತ್ಮೀಯ ಸ್ನೇಹಿತರುಗಳು, ಮುಖಂಡರುಗಳು, ಪಕ್ಷದ ನಾಯಕರೆಲ್ಲ ಸೇರಿ ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಮ್ಯಾರಥಾನ್ ಅನ್ನ ಬಹಳ ವಿಶೇಷವಾಗಿ ಬೆಳಗ್ಗೆ 7:10ಕ್ಕೆ ಶುರು ಮಾಡಿ ಇವತ್ತಿನ ಕಂಪ್ಲೀಟ್ ಮಾಡಿ, ಅದರಲ್ಲೂ ಒಂದು ಸಣ್ಣ ಮಗು ಯೋಗವನ್ನ ಬಹಳ ಹೆಚ್ಚಾಗಿ ಪ್ರದರ್ಶನ ಮಾಡಿ ಎಲ್ಲರ ಮನಸ್ಸನ್ನ ಗೆಲ್ಲುವಂತ ಕೆಲಸವನ್ನ ಮಾಡಿದೆ. ಜೊತೆಯಲ್ಲಿ ಬಹಳ ಕೇವಲ ಒಂದು 83 ವರ್ಷದ ಸೀನಿಯರ್ ಸಿಟಿಸನು 18 ವರ್ಷದ ಹುಡುಗರ ಜೊತೆಯಲ್ಲಿ ಅವರು ಓಟವನ್ನ ಮಾಡಿದ್ದಾರೆ. ಈ ಓಟದಿಂದ ಎಲ್ಲರಿಗೂ ಶಕ್ತಿ ಅಭಿವೃದ್ಧಿ ಆಗಲಿ, ದೇಶ ಅಭಿವೃದ್ಧಿ ಆಗಲಿ, ನಮ್ಮೆಲ್ಲರ ಕುಟುಂಬಕ್ಕೂ ಮೋದಿಯವರ ಹುಟ್ಟುಹಬ್ಬದ ದಿನ ಭಗವಂತನಲ್ಲಿ ಮತ್ತು ಎಲ್ಲರ ಪ್ರೀತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಪ್ರಧಾನಮಂತ್ರಿಗಳು ಎಲ್ಲರ ಮುಖಾಂತರ ನಾವು ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರಿಗೆ 75ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸೇವಾ ಪಾಕ್ಷಿಕ 2025ರ ಅಂಗವಾಗಿ ನಡೆದಂಥ ನಮೋ ಯುವ ರನ್ ಮ್ಯಾರಥಾನ್ ಕಾರ್ಯಕ್ರಮವನ್ನು ಯುವ ಮೋರ್ಚಾದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ದಿನ ನಮ್ಮ ಶಾಸಕರಾದ PM ಕೃಷ್ಣಪ್ಪನವರು ಹಾಗೂ ನಮ್ಮ MLC ಅವರಾದಂಥ ಗೋಪಿನಾಥ್ ರೆಡ್ಡಿ ಅವರು ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಎಲ್ಲ ಕ್ರೀಡಾಪಟುಗಳಿಗೆ, ಆಮೇಲೆ ಗೆದ್ದಂಥ ಎಲ್ಲ ಕ್ರೀಡಾಪಟುಗಳಿಗೆ ಅವರು ಸನ್ಮಾನ ಮಾಡಿ ಅವರಿಗೆ ಗೌರವ ಕೊಟ್ಟಿರುತ್ತಾರೆ. ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ನಮ್ಮ ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ ಹಾಗೂ ನಮ್ಮ ಎಲ್ಲ ಯುವ ಮೋರ್ಚಾ ತಂಡಕ್ಕೂ ನಾನು ಧನ್ಯವಾದಗಳನ್ನು ಹೇಳಿ ಬಯಸ್ತೀನಿ. ಹಾಗೂ ನಮ್ಮ ಮಾನ್ಯ ಶಾಸಕರಾದ ಕೃಷ್ಣಪ್ಪನವರಿಗೂ ಹಾಗೂ MLC ಅವರಾದಂಥ ಗೋಪಿನಾಥ್ ರೆಡ್ಡಿ ಹಾಗೂ ನಮ್ಮ MP ಆದಂಥ ಡಾಕ್ಟರ್ ಮಂಜುನಾಥ್ ರವರಿಗೂ ಹಾಗೂ ಇಲ್ಲಿ ಭಾಗವಹಿಸಿರುವ ನಮ್ಮ ಪೇರೆಂಟ್ ಬಾಡಿಯ ಎಲ್ಲ ಸದಸ್ಯರುಗಳು ಹಾಗೂ ಯುವ ಮೋರ್ಚಾದ ಎಲ್ಲ ಸದಸ್ಯರುಗಳು ಹಾಗೂ ಮಾಜಿ ಅಧ್ಯಕ್ಷರಾದಂಥ ರಾಜಶೇಖರ ರೆಡ್ಡಿ ಅವರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಧನ್ಯವಾದಗಳು.
ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಬೆಂಗಳೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಮಂಡಲದಿಂದ ನಮೋ ಯುವ ರನ್ ಅಂತ ಒಂದು ಮ್ಯಾರಥಾನ್ ಅನ್ನ ಏರ್ಪಡಿಸಿದ್ವಿ. ಇವತ್ತು ಎಲ್ಲರೂ ಕೂಡ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ನಶೆ ಮುಕ್ತ ಭಾರತದ ಒಂದು ನಿರ್ಮಾಣಕ್ಕಾಗಿ ಎಲ್ಲ ಕೂಡ ಪಣತೊಟ್ಟು ಮ್ಯಾರಥಾನ್ ಅನ್ನ ಯಶಸ್ವಿಗೊಳಿಸಿದ್ದಾರೆ. ವಿಶೇಷವಾಗಿ ಈ ಭಾಗದ ನಾಯಕರುಗಳಾದ ನಮ್ಮ ರಾಜೇಶ್ ರೆಡ್ಡಿ ಅವರು, ನಮ್ಮ ಶಂಕರಣ್ಣ ಅವರು, ನಮ್ಮ CSR Chandru ಅವರು, ನಮ್ಮ ಶ್ರೀನಣ್ಣರವರು, ಎಲ್ಲ ಈ ಭಾಗದ ನಮ್ಮ ತೋಗೂರು ಮತ್ತು ಕೋನಪ್ಪನಗರ ಗ್ರಾಮ ಪಂಚಾಯತಿಗಳ, ಪುರಸಭೆಯ, ಪಟ್ಟಣ ಪಂಚಾಯತಿಯ ಎಲ್ಲ ನಮ್ಮ ಜವಾಬ್ದಾರಿಯುತ ನಾಯಕರುಗಳೆಲ್ಲ ಸೇರಿ ಇವತ್ತು ಈ ಒಂದು ಮ್ಯಾರಥಾನ್ ಅನ್ನ ತುಂಬಾ ಒಂದು ಸಕ್ಸಸ್ಫುಲ್ ಮಾಡಿದ್ದಾರೆ. ಅವರಿಗೆಲ್ಲ ತುಂಬಾ ಧನ್ಯವಾದಗಳು. ಮತ್ತೆ ಈ ಕಾರ್ಯಕ್ರಮದ ಯಶಸ್ವಿಗೆ ಹಗಲಿರುಳು ಶ್ರಮಿಸಿದಂತಹ ನಮ್ಮ ಯುವ ಮೋರ್ಚಾ ತಂಡ, ನಮ್ಮ ನವೀನ್ ರೆಡ್ಡಿ ಅವರ ತಂಡಕ್ಕೆ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತಿನ ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ವಿಶೇಷವಾಗಿ ನರೇಂದ್ರ ಮೋದಿಯ ಒಂದು ದೊಡ್ಡತನ ಅನ್ಬೋದು. ದೇಶದ ಹಿತಾಸಕ್ತಿಗೆ ನರೇಂದ್ರ ಮೋದಿಯವರ ಕೊಡುಗೆ ಇದೆ.